ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಪ್ರೀತಿಯ ಶಿಕ್ಷಕರಿಗಾಗಿ ಅತ್ಯುತ್ತಮ ಸರ್ಪ್ರೈಸ್ ಶಿಕ್ಷಕರ ದಿನಾಚರಣೆಯನ್ನು ಮಾಡುವ ಪ್ರಯತ್ನಕ್ಕೆ ನನ್ನ ಜೊತೆ ಬನ್ನಿ. ಶಿಕ್ಷಕರ ದಿನ ಕೇವಲ ಒಂದು ಹಬ್ಬ ಮಾತ್ರವಲ್ಲ, ಅದು ನಮ್ಮ ಮನಸ್ಸನ್ನು ರೂಪಿಸಿ ಪ್ರತಿದಿನವೂ ನಮ್ಮನ್ನು ಪ್ರೇರೇಪಿಸುವ ಅಸಾಧಾರಣ ವ್ಯಕ್ತಿಗಳಿಗೆ ಕೃತಜ್ಞತೆಯನ್ನು ತೋರಿಸುವ ಒಂದು ಅವಕಾಶ. ಶಿಕ್ಷಕರು ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯ ಪಾತ್ರ ವಹಿಸುತ್ತಾರೆ. ಆದ್ದರಿಂದ ಅವರ ಕೊಡುಗೆಯನ್ನು ಆಚರಿಸುವುದು ಆದ್ದರಿಂದ ಅವರ ದಿನವನ್ನು ಆಚರಿಸುವುದು ಅಗತ್ಯ. ಶಿಕ್ಷಕರಾಗಿರುವುದು ಸುಲಭದ ಕೆಲಸವಲ್ಲ. ಅವರು ಬಹುಸಾರಿ ಕೃತಜ್ಞತೆಯ ಕೊರತೆಯನ್ನು ಹಾಗೂ ಭಾರೀ ಕೆಲಸದ ಒತ್ತಡವನ್ನು ಎದುರಿಸಬೇಕಾಗುತ್ತದೆ. ಅನೇಕ ಶಿಕ್ಷಕರು ಅತಿಯಾಗಿ ಕೆಲಸ ಮಾಡುವಂತಾಗುತ್ತವೆ ಮತ್ತು ತಮ್ಮ ಶ್ರಮಕ್ಕೆ ಸಮರ್ಪಕ ಮೌಲ್ಯ ಸಿಗುವಂತಿಲ್ಲವೆಂದು ಭಾವಿಸುತ್ತಾರೆ. ಇದು ತುಂಬ ಕಷ್ಟಕರ. ಆದರೆ ಈ ಸವಾಲುಗಳ ನಡುವೆಯೂ ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡುತ್ತಾ ಬೋಧಿಸುತ್ತಲೇ ಇರುತ್ತಾರೆ. ಶಿಕ್ಷಕರು ಮನೋನ್ಯಾಸದಿಂದ ದುಡಿದು ಮೂಲ ಸಾಧನಗಳ ಕೊರತೆಯಲ್ಲಿಯೇ ವಿದ್ಯಾರ್ಥಿಗಳನ್ನು ಬೆಳೆಸಲು ಶ್ರಮಿಸುವುದು ಮನಕಲಕುವ ಸಂಗತಿ. ಈ ಕಷ್ಟಗಳ ನಡುವೆಯೂ ಶಿಕ್ಷಕರು ಬದಲಾವಣೆ ತರುತ್ತಾರೆ. ಅವರು ತಮ್ಮ ಹೃದಯ ಮತ್ತು ಆತ್ಮವನ್ನೇ ಕೆಲಸಕ್ಕೆ ಅರ್ಪಿಸಿ ವಿದ್ಯಾರ್ಥಿಗಳು ಯಶಸ್ವಿಯಾಗಲು ನಿರಂತರವಾಗಿ ನೆರವಾಗುತ್ತಾರೆ. ಅವರ ನಿಷ್ಠೆ ಮತ್ತು ಆಸಕ್ತಿಯೇ ಶಿಕ್ಷಣವನ್ನು ಸಾಧ್ಯವಾಗುತ್ತದೆ. ಶಿಕ್ಷಕರು ಹಾಕುವ ಪರಿಶ್ರಮವನ್ನು ನಾವು ಪ್ರತಿಯೊಬ್ಬರೂ ಮೆಚ್ಚಿಕೊಳ್ಳಬೇಕು. ಪ್ರಪಂಚದಾದ್ಯಂತ ಶಿಕ್ಷಕರ ದಿನವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಕೆಲವು ಶಾಲೆಗಳು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತವೆ. ಕೆಲವರು ಉಡುಗೊರೆಗಳು ಅಥವಾ ಹೃದಯಸ್ಪರ್ಶಿ ಸಂದೇಶಗಳನ್ನು ನೀಡುತ್ತಾರೆ. ಕೆಲವು ದೇಶಗಳಲ್ಲಿ ಶಿಕ್ಷಕರಿಗೆ ಒಂದು ದಿನದ ವಿಶ್ರಾಂತಿ ಕೊಡಲಾಗುತ್ತದೆ. ಇನ್ನು ಕೆಲ ಕಡೆಗಳಲ್ಲಿ ಅವರನ್ನು ಪ್ರೀತಿಯಿಂದ ಗೌರವಿಸಲಾಗುತ್ತದೆ. ಸರಳವಾದ ಕಾರ್ಯಗಳಿಂದ ಹಿಡಿದು ಅದ್ಧೂರಿ ಆಚರಣೆಗಳವರೆಗೂ ಎಲ್ಲೆಡೆ ಶಿಕ್ಷಕರಿಗೆ ಗೌರವ ಸಲ್ಲಿಸಲಾಗುತ್ತದೆ. ಒಬ್ಬ ವಿದ್ಯಾರ್ಥಿನಿ ತನ್ನ ಅನುಭವವನ್ನು ಹಂಚಿಕೊಂಡಳು. ಒಂದು ಕಷ್ಟಕರ ಸಮಯದಲ್ಲಿ ಶಿಕ್ಷಕಿಯವರು ಅವಳಿಗೆ ಸಹಾಯ ಮಾಡಿದ್ದರು. ಆ ಶಿಕ್ಷಕಿ ಅವಳನ್ನು ಆಲಿಸಿ ಮಾರ್ಗದರ್ಶನ ನೀಡಿ ಅವಳ ಜೀವನದಲ್ಲಿ ಶಾಶ್ವತವಾದ ಪ್ರಭಾವ ಬೀರಿದರು. ಆ ವಿದ್ಯಾರ್ಥಿನಿಯು ಹೇಳಿದಂತೆ ಶಿಕ್ಷಕಿಯರ ಕರುಣೆ ಮತ್ತು ಬೆಂಬಲವು ಅವಳಿಗೆ ತನ್ನ ಕನಸುಗಳನ್ನು ಸಾಧಿಸುವ ಧೈರ್ಯ ನೀಡಿತು. ಇಂತಹ ಕತೆಗಳು ಶಿಕ್ಷಕರು ವಿದ್ಯಾರ್ಥಿಗಳ ಜೀವನದಲ್ಲಿ ಎಷ್ಟೇ ಆಳವಾದ ಪ್ರಭಾವ ಬೀರುತ್ತಾರೆ ಎಂಬುದನ್ನು ತೋರಿಸುತ್ತವೆ.
ಕೊನೆಯದಾಗಿ, ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುವುದು ಅತ್ಯಂತ ಮುಖ್ಯ, ಏಕೆಂದರೆ ಇದು ಅವರ ಪರಿಶ್ರಮ ಮತ್ತು ಸಮರ್ಪಣೆಯು ವ್ಯರ್ಥವಾಗುವುದಿಲ್ಲ ಎಂಬ ಸಂದೇಶವನ್ನು ನೀಡುತ್ತದೆ. ಶಿಕ್ಷಕರನ್ನು ಮೆಚ್ಚಿದಾಗ ಅದು ಅವರ ಮನೋಬಲವನ್ನು ಹೆಚ್ಚಿಸುತ್ತದೆ ಮತ್ತು ಅವರು ಇನ್ನಷ್ಟು ವಿದ್ಯಾರ್ಥಿಗಳ ಬದುಕಿನಲ್ಲಿ ಬದಲಾವಣೆ ತರಲು ಪ್ರೇರೇಪಿತರಾಗುತ್ತಾರೆ. ಸರಳವಾದ ಕೃತಜ್ಞತೆಯ ಸೂಚನೆಯೇ ಶಿಕ್ಷಕರಿಗೂ ವಿದ್ಯಾರ್ಥಿಗಳಿಗೂ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ನಿಮಗೆ ಪ್ರೀತಿಯಾದ ಶಿಕ್ಷಕರೊಬ್ಬರಿದ್ದರೆ ಅಥವಾ ಶಿಕ್ಷಕರು ನಿಮ್ಮ ಜೀವನದಲ್ಲಿ ಬದಲಾವಣೆ ತಂದ ಘಟನೆ ಇದ್ದರೆ ದಯವಿಟ್ಟು ಅದನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ ಮುಂದಿನ ವಿಡಿಯೋವನ್ನು ನೋಡಲು ಮರೆಯದಿರಿ. ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.